ನಮಸ್ಕಾರ. ಜಾರುತ್ತಿದ್ದ ಶಾಲನ್ನು ಸರಿಪಡಿಸಿಕೊಳ್ಳುತ್ತಾ ಗಾಡಿಯಿಂದ ಕೆಳಗಿಳಿದ ವಿನುತಾಳ ಬಳಿಗೋಡಿ ಅವಳನ್ನಪ್ಪಿಕೊಂಡೆ. Happy birthday Vinu. ನಾನೇ ತಯಾರು ಮಾಡಿಟ್ಟುಕೊಂಡಿದ್ದ ಗುಲಾಬಿ ಬಣ್ಣದ ಗ್ರೀಟಿಂಗ್ಸ್ ಮತ್ತೆ ನಮ್ಮ ಮನೆಯಂಗಳದಲ್ಲೇ ಅರಳಿದ್ದ ಗುಲಾಬಿ ಗೊಂಚಲನ್ನು ನೀಡುತ್ತಾ, thanks. ಗುಲಾಬಿ ಗೊಂಚಲಿಗೊಂದು ಮುತ್ತನ್ನಿಕ್ಕಿ ಆಕೆ ನಸುನಕ್ಕಳು. ಆಗಲೇ ನನ್ನ ದೃಷ್ಟಿ ಆಕೆ ತೊಟ್ಟುಕೊಂಡ ಆ ಜುಮುಕಿ ಕಡೆ ಹೋದದ್ದು. ಎಷ್ಟು ಸುಂದರ ಜುಮ್ಕಿ ಅದು. ಸುತ್ತಲೂ ಮುತ್ತು ಮಣಿಗಳನ್ನು ಪೇರಿಸಿಕೊಂಡ, ಮುತ್ತಿನದೇ ಜಾಲರಿ ತೂಗಿಸಿಕೊಂಡ ಪುಟ್ಟ ತೇರಿನಂಥ ಜುಮ್ಕಿ ನನ್ನ ಮನಸ್ಸನ್ನು ಸೆಳೆದು ಬಿಟ್ಟಿತ್ತು. ಎಷ್ಟು ಚೆನ್ನಾಗಿದೆ ಜುಮ್ಕಿ. ಅಪ್ಪನಿಂದ ಬರ್ತ್ಡೇ ಗಿಫ್ಟ್ ಕಣೆ.
ಆಕೆ ಕಂಗಳನ್ನರಳಿಸುತ್ತಾ ಅನ್ನುತ್ತಿರುವಾಗ ಜುಮ್ಕಿಗಳು ಅಲ್ಲಾಡಿ ನಗುತ್ತಿರುವಂತೆ ಭಾಸ. ಕಾಲೇಜ್ ಕ್ಲಾಸ್ ರೂಮ್ ಹೊಕ್ಕ ಮೇಲೂ ನನಗದೇ ಜುಮ್ಕಿದ ಧ್ಯಾನ. ಅಪ್ಪನಿಂದ ಬರ್ತ್ಡೇ ಗಿಫ್ಟ್ ಕಣೆ, ಅವಳ ಸಂತಸ ತುಂಬಿದ ಮಾತು. ಊರ ಹೊರಗಿನ ಚಿಕ್ಕ ಪ್ಲಾಸ್ಟಿಕ್ ಇಂಡಸ್ಟ್ರಿ ಮಾಲೀಕ ಅವಳಪ್ಪ. ಸ್ವಂತ ಜಮೀನು, ಹಿರಿಯರಿಂದ ಬಳುವಳಿಯಾಗಿ ಬಂದಿರುವ ಮನೆ. ಅವಳ ಅಣ್ಣನು ಆಗಲೇ ಲಾ ಮುಗಿಸಿ ಪ್ರಾಕ್ಟೀಸ್ ಮಾಡುತ್ತಿದ್ದಾನೆ. ನಮ್ಮ ಮನೆ ಪರಿಸ್ಥಿತಿ ಇದಕ್ಕೆ ತೀರಾ ವ್ಯತಿರಿಕ್ತ. ಚಿಕ್ಕದೊಂದು ಟೈಲರಿಂಗ್ ಶಾಪನ್ನು ಹೊಂದಿಕೊಂಡವರು ನಮ್ಮಪ್ಪ. ಚಿಕ್ಕದೊಂದು ಮನೆ, ಅಮ್ಮ ಮತ್ತು ನಾವು ಮೂವರು ಮಕ್ಕಳು. ಅಣ್ಣ ಡಿಗ್ರಿ ಮುಗಿಸಿದ್ದರೂ ಕೆಲಸ ಸಿಗದಿರದ ಕಾರಣ ಅಪ್ಪನ ಟೈಲರ್ ವೃತ್ತಿಗೆ ಸಹಾಯಕನಾಗಿದ್ದಾನೆ. ಮನೆಯ ಪರಿಸ್ಥಿತಿಯೋ ತಲೆಗೆಳೆದರೆ ಕಾಲಿಗಿಲ್ಲ, ಕಾಲಿಗೆಳೆದುಕೊಂಡರೆ ತಲೆಗಿಲ್ಲ ಅನ್ನುವ ಪರಿಸ್ಥಿತಿ. ಒಂದು ನೋಟ್ಬುಕ್ಕನ್ನು ನೇರ ಅಪ್ಪನಲ್ಲೇ ಯಾಚಿಸಿ ಪಡೆದುಕೊಳ್ಳುವುದಕ್ಕೆ ಧೈರ್ಯ ಸಾಲದು. ಬೇಕಿದ್ದದ್ದಕ್ಕೆಲ್ಲ ಅಮ್ಮನಲ್ಲೇ ಯಾಚನೆ. ಅಮ್ಮನು ಸಮಯ ಸಂದರ್ಭ ನೋಡಿಯೇ ಅಪ್ಪನಲ್ಲಿ ಪ್ರಸ್ತಾವಿಸಿ ನಮ್ಮ ಬೇಡಿಕೆ ಈಡೇರಿದರೆ ಸರಿ, ಇಲ್ಲ ನಾವು ಬಡವರು. ಆದರೂ ನನ್ನ ವಿನುತನ ಗೆಳೆತನ ಆಶ್ಚರ್ಯ ಅನಿಸಬಹುದಲ್ಲವೇ? ಚಿಕ್ಕವರಾಗಿದ್ದಾಗಿಂದಲೂ ಶಾಲೆಯಲ್ಲಿ ಒಂದೇ ಬೆಂಚಿನ ಸಹಪಾಠಿಗಳಾಗಿಯೇ ಬೆಳೆದವರು. ಮೇಲು ಕೀಳುಗಳ ಗೋಜಿಲ್ಲದೆ ಆ ದಿನಗಳಲ್ಲೇ ಗೆಳೆತನ ಬೆಳೆಸಿಕೊಂಡವರು. ಅಂದರೆ ಇಂದು 15 ವರ್ಷಗಳೇ ಕಳೆದು ಹೋದರೂ ಆ ಬಾಂಧವ್ಯಕ್ಕೆ ಚ್ಯುತಿ ಬಂದಿದ್ದಿಲ್ಲ. ವಿನುತಳ ನಯ ನಾಜೂಕು, ಅಹಂಭಾವವಿಲ್ಲದ ನಡತೆ ನನಗೆ ಮೆಚ್ಚುಗೆಯಾಗಿದ್ದರೆ ನನ್ನನ್ನಾಕೆ ಏಕಿಷ್ಟು ಹಚ್ಚಿಕೊಂಡಳೋ ನಾನರಿಯೆ. ಯಾವತ್ತೂ ಶ್ರೀಮಂತೆಯಾದ ಅವಳ ವಸ್ತುಗಳ ಬಗೆಗೆ ನಾನು ಮೋಹ ಬೆಳೆಸಿಕೊಂಡವಳಲ್ಲ. ನಮ್ಮ ಮನೆಯ ಪರಿಸ್ಥಿತಿ ಅರಿವಿದ್ದ ನಾನು ಪರಿಸ್ಥಿತಿಗೆ ಅನುಗುಣವಾಗಿಯೇ ಇರುವುದನ್ನು ರೂಢಿಸಿಕೊಂಡವಳು. ಆದರೂ ಹಿಂದೇಕೋ ಆ ಜುಮ್ಕಿ ಜತೆ ನನ್ನ ಮನಸ್ಸನ್ನು ಸೆಳೆದು ಬಿಟ್ಟಿತ್ತು ನಾ ಕಾಣೆ. ನನಗೂ ಬೇಕು ಅಂಥ ಜುಮ್ಕಿ ಆಸೆಯೊಂದು ಮನಸ್ಸಿನಲ್ಲಿ ಎಡೆಬಿಚ್ಚಿತ್ತು. ಅಷ್ಟು ದೊಡ್ಡದಲ್ಲದಿದ್ದರೂ ಬರೀ ಪುಟ್ಟದೇ ಆದರೂ ಅದೇ ಪ್ಯಾಟರ್ನಿನ ಮುತ್ತಿನ ಜುಮ್ಕಿ. ಕಡಿಮೆ ಪಕ್ಷ ಒಮ್ಮೆಯಾದರೂ ಅಂಥ ಜುಮ್ಕಿ ಧರಿಸಿಕೊಂಡು ಫೋಟೋನಾದರೂ ತೆಗೆಸಿಕೊಳ್ಳಬೇಕು. ಆದರೆ ಅದು ಹೇಗೆ ಸಾಧ್ಯ? ಚಿನ್ನ ಮುತ್ತಿನ ಬೆಲೆಬಾಳುವ ವಸ್ತು.
ಹಾಗೆ ಕೇಳಿ ಪಡೆದು ಧರಿಸಿಕೊಳ್ಳುವುದಾದರೂ ಹೇಗೆ? ಅವಳಪ್ಪ ಅವಳಿಗಾಗಿ ಮಾಡಿಸಿಕೊಟ್ಟ. ಕ್ಲಾಸ್ ಮುಗಿದು ಮನೆಗೆ ಹಿಂತಿರುಗಿದ ಮೇಲೂ ಆ ಜುಮ್ಕಿಯದೇ ಕನಸು. ಇಂದು ಮೊತ್ತ ಮೊದಲ ಬಾರಿಗೆ ಇಂಥದೊಂದು ಆಸೆ ನನ್ನನ್ನು ಪ್ರಬಲವಾಗಿ ಕಾಡಿದೆ. ಹಾಗೆ ನೋಡಿದರೆ ಚಿಕ್ಕಂದಿನಿಂದಲೂ 2-3 ಬಾರಿ ಹೊಸ ಕಿವಿಯೋಲೆ ಅಪ್ಪ ನನಗೆ ಮಾಡಿಸಿಕೊಟ್ಟಿದ್ದಿದೆ. ಆಗೆಲ್ಲ ತಂಗಿಗೆ ನನ್ನ ಹಳೆಯ ಓಲೆಗಳೇ. ಆಗ ತಂಗಿನೂ ರಂಪ ಮಾಡುವುದಿತ್ತು, ಅದು ಯಾಕೆ ಅಕ್ಕನಿಗೆ ಮಾತ್ರ ಹೊಸದು, ನನಗೆ ಅವಳ ಹಳೆಯ ಓಲೆಗಳೇ ಅಂತ. ಇವಳೊಬ್ಬಳು ಅಧಿಕ ಪ್ರಸಂಗಿ ಅಂತ ಆಗ ಅಂದುಕೊಳ್ಳುತ್ತಿದ್ದ. ಸಿಕ್ಕಿದ್ದನ್ನು ತೊಟ್ಟುಕೊಳ್ಳುವುದಪ್ಪ, ರಗಳೆ ಯಾಕೆ ಮಾಡಿಕೊಳ್ಬೇಕು? ಈಗ ಸ್ವಲ್ಪ ಮಟ್ಟಿಗೆ ಅವಳ ಆಕಾಂಕ್ಷೆಗಳು ಮತ್ತು ಹತಾಶೆ ಅರ್ಥವಾಗುತ್ತಿದೆ. ಸಮಯ ನೋಡಿ ಅಮ್ಮನ ಮುಂದೆ ನನ್ನ ಬಲವಾದ ಆಸೆಯ ಪರಮಾಯಿಷಿ ಇಟ್ಟದ್ದಾಯಿತು. ಏನು ಚೆನ್ನಾಗಿತ್ತಮ್ಮ ಆ ಜುಮ್ಕಿ, ಸುತ್ತಲೂ ಪೇರಿಸಿದ ಮುತ್ತು, ಮುತ್ತಿನದೇ ಜಾಲರಿಗಳು. ಅಮ್ಮ, ನನಗೂ ಬೇಕು ಅಂತದೇ. ನಮ್ಮಲ್ಲೆಲ್ಲಿದೆಯೇ ಅಷ್ಟು ದುಡ್ಡು? ನನ್ನ ಮಾತು ಮುಗಿಯೋ ಮೊದಲೇ ಅಮ್ಮ ನನ್ನ ಬಾಯಿ ಮುಚ್ಚಿಸಿದಳು. ಒಂದು ನಿಮಿಷ ನಾನು ಬಾಯಿ ಮುಚ್ಚಿಕೊಂಡರೂ ಎದೆ ಹೊಕ್ಕು ಕುಳಿತ ಆಸೆ ನನ್ನ ಬಾಯಿ ತೆರೆಸಿತು. ಆದರೂ ನನಗದು ಬೇಕಮ್ಮ. ನನ್ನ ಕಣ್ಣಂಚಿನಲ್ಲಿ ಜಿನುಗಿದ ನೀರು ಅಮ್ಮನ ಹೃದಯವನ್ನು ಆರ್ದ್ರವಾಗಿಸಿತು. ಅಂದು ರಾತ್ರಿ ಅಪ್ಪನ ಊಟದ ಸಮಯ ನಾನು ಅತ್ತಿತ್ತ ಓಡಾಡುತ್ತಾ ಗಮನಿಸುತ್ತಲೇ ಇದ್ದೆ. ಅಮ್ಮನಿಂದ ಅಪ್ಪನಿಗೆ ಪರಮಾಯಿಷಿ ರವಾನೆ ಆಗಿಯೇ ಬಿಟ್ಟಿತ್ತು. ಏ ಏನೋ ಅಂದರೆ, ಸುಮಳ ಗೆಳತಿ ಆ ವಿನುತಾ ಇವತ್ತು ಕಿವಿಗೆ ಜುಮ್ಕಿ ತೊಟ್ಟಿಕೊಂಡಿದ್ದಾಳಂತೆ. ಇವಳಿಗೂ ಅಂತ ಜುಮ್ಕಿ ಆಸೆ. ಅಪ್ಪ ಹುನ್ನುತ್ತಿತ್ತವರು ಹಾಗೆ ತಲೆ ಎತ್ತಿ ಅಮ್ಮನ ಮುಖ ನೋಡಿದ್ದೇ ಅಮ್ಮನ ಮಾತು ನಿಂತು ಹೋಗಿತ್ತು. ನನ್ನ ಆಸೆ ಮಾತ್ರ ಬಲವಾಗಿದ್ದಕ್ಕೋ ಏನೋ ನಾನು ಎದುರು ಬಂದು ಅಂದೇ ಬಿಟ್ಟೆ ನಿಧಾನವಾಗಿ. ಹೌದಪ್ಪ, ಅಷ್ಟು ದೊಡ್ಡದು ಬೇಡ, ಆದರೂ ಚಿಕ್ಕದಾದರೂ ಒಂದು ಜೊತೆ ಜುಮ್ಕಿ ನನಗೆ ಬೇಕಪ್ಪ. ಅದಕ್ಕೇನಂತೆ, ಮದುವೆಯಲ್ಲಿ ಮಾಡಿಸಿಕೊಡೋಣ. ಅಪ್ಪನ ಬಾಯಿಯಿಂದ ತಟ್ಟನೆ ಬಂದ ಉತ್ತರ. ನನ್ನ ಮದುವೆಯ ಬಗ್ಗೆ ಅವರಂದದ್ದನ್ನು ಕೇಳಿಕೊಂಡು ಅಲ್ಲಿ ಉಳಿದುಕೊಳ್ಳಲಾಗಲಿಲ್ಲ. ನಾಚಿ ಒಳಗೋಡಿದರೂ ಜುಮ್ಕಿಗಾಗಿ ಮದುವೆಯವರೆಗೆ ಕಾಯುವುದು ಎಂದೆನಿಸಿತು. ಹೌದು, ನನಗೆ ಬೇಕೇ ಬೇಕು ಅಂಥದ್ದೊಂದು ಜೋಡಿ ಜುಮ್ಕಿ. ಮರುದಿನ ಅಮ್ಮನಲ್ಲಿ ಪುನಃ ನನ್ನ ಒತ್ತಾಯ. ಅಮ್ಮನಿಗೂ ಏನನಿಸಿದೆಯೋ ಎಂದು ತನ್ನ ಆಸೆಗಳನ್ನು ಹೇಳಿಕೊಂಡೇ ಇರದ ನನ್ನ ಹಿರಿಮಗಳ ಮನದಾಸೆಯನ್ನು ಪೂರೈಸಬೇಕೆಂಬ ಪ್ರೀತಿಯೇನು. ಅಂದು ಅಪ್ಪನ ಊಟದ ಹೊತ್ತಿಗೆ ನಾನು ಅಡಗಿಕೊಂಡೆ. ಅಪ್ಪ ಅಮ್ಮನ ಸಂವಾದ ಕೇಳಿಸಿಕೊಳ್ಳುವುದಕ್ಕೆ ತಯಾರಾಗಿದ್ದೆ. ಅಮ್ಮ ಮತ್ತೆ ನನ್ನ ಬಯಕೆಯ ಪ್ರಸ್ತಾಪ ಅಪ್ಪನೆದುರಿಟ್ಟೇ ಬಿಟ್ಟಳು. ಹೇಳಿದೆನಲ್ಲ ಮದುವೆಯಲ್ಲಿ ಮಾಡಿಸಿಕೊಡ್ತೇನೆ ಎಂದು, ಅರ್ಥವಾಗುವುದಿಲ್ವೇ? ಕಡ್ಡಿ ತುಂಡು ಮಾಡಿದಂತೆ ಅಪ್ಪನ ಮಾತು ಕೇಳಿ ಪಿಚ್ಚೆನಿಸಿತು. ಮದುವೆ? ನಮ್ಮ ಮನೆಯ ಪರಿಸ್ಥಿತಿಯಲ್ಲಿ ನನ್ನ ಮದುವೆಯಾಗುವುದಕ್ಕೂ ನಾನು ಮುದುಕಿಯವರೆಗೆ ಕಾಯಬೇಕೇನು? ಮುಂದೆ ಮತ್ತೆ ಅಪ್ಪನಲ್ಲಿ ಜುಮ್ಕಿ ಪ್ರಸ್ತಾಪ ಮಾಡುವ ಧೈರ್ಯ ಮಾತ್ರ ನನಗಾಗಲಿಲ್ಲ.
ಡಿಗ್ರಿ ಪರೀಕ್ಷೆ ಮುಗಿಸಿ ಇನ್ನೇನು ಕೆಲಸದ ಹುಡುಕಾಟ ಅಂತ ನಾನಿದ್ದರೆ ಅಪ್ಪ ಆಗಲೇ ವರನ ಹುಡುಕಾಟಕ್ಕೆ ತೊಡಗಿದರು. ಬಡವರ ಮನೆ ಹೆಣ್ಣು ಬೇಗನೆ ಮದುವೆ ಮಾಡಿಕೊಂಡು ಗಂಡನ ಮನೆ ಸೇರಿದರೆ ಅಪ್ಪನ ಹೆಗಲ ಮೇಲಿನ ಭಾರ ಸ್ವಲ್ಪ ಮಟ್ಟಿಗಾದರೂ ಕಡಿಮೆಯಾಗುವ ಆಸೆ. ಅಂದು ವಿನುತಾ ನಮ್ಮ ಮನೆಗೆ ಬಂದಿದ್ದಳು. ಮನೆಯಿಂದ ಸ್ವಲ್ಪ ದೂರದಲ್ಲೇ ಇರುವ ಹಸಿರು ಮನೆ ಹಾರ್ಟಿಕಲ್ಚರ್ನಲ್ಲಿ ಗಿಡಗಳ ಪ್ರದರ್ಶನ.
ದೂರ
ವಿನುತಳಿಗೆ ಹೂವು ಗಿಡಗಳೆಂದರೆ ಪ್ರಾಣ. ಪ್ರದರ್ಶನಕ್ಕೆ ನೋಡುವುದಕ್ಕೆ ಅಪ್ಪನ ಒಪ್ಪಿಗೆ ಪಡೆದುಕೊಂಡು ನಾವಿಬ್ಬರು ಹೊರಟಿದ್ದೆವು. ಅಲ್ಲಿ ನಮ್ಮಿಬ್ಬರದು ಮನಸೆಳೆದದ್ದು ಬೊನ್ಸಾಯಿ ಕೌಂಟರ್. ಪುಟ್ಟ ಪುಟ್ಟ ತಟ್ಟೆಗಳಲ್ಲಿ ಪೂರ್ಣ ಬೆಳೆದಿದ್ದು ಇನ್ನು ಕುಬ್ಜವಾಗಿಯೇ ಇರುವ ಹೂಗಳಿಂದ ಕಂಗೊಳಿಸುತ್ತಿರುವ ಬೊನ್ಸಾಯಿ ಗಿಡಗಳು. ಸಲಹೆಗಾರರಿಂದ ಆ ಗಿಡಗಳ ಉಸ್ತುವಾರಿ ಬಗ್ಗೆ ಕೇಳಿ ತಿಳಿದುಕೊಂಡದ್ದಾಯಿತು. ಹಾಗೆಯೇ ನಸು ಕೇಸರಿ ಬಣ್ಣದ ಹೂ ಬಿಟ್ಟಿದ್ದ ಎರಡು ಬೊಗನ್ವಿಲ್ಲ ಬೊನ್ಸಾಯಿ ಗಿಡಗಳನ್ನು ವಿನುತಾ ಕೊಂಡುಕೊಂಡದ್ದಾಯಿತು. ತಗೊಳ್ಳೆ, ಇದು ನಿನಗೆ ನನ್ನ ಗಿಫ್ಟ್. ಒಂದು ಗಿಡ ನನ್ನತ್ತ ಚಾಚಿದಳಾಕೆ. ಗಿಡಗಳೆಂದರೆ ನನಗೂ ಪ್ರಾಣನೇ. ವಿನುತನ ಉಪಹಾರ ಸಂತಸದಿಂದಲೇ ಸ್ವೀಕರಿಸಿದೆ ನಾನು. ಗಿಡ ಕಂಡು ಅಮ್ಮ, ಇದೇನೋ ಇಷ್ಟು ಚಿಕ್ಕ ಗಿಡದ ಕಾಂಡ ಇಷ್ಟು ದಪ್ಪ, ಆಗಲೇ ಹೂ ಬಿಟ್ಟಿದೆಯಲ್ಲ. ಹೌದಮ್ಮ, ಇದಕ್ಕೆ ಬೊನ್ಸಾಯಿ ಅಂತಾರೆ. ಇದೇನು ಚಿಕ್ಕ ಗಿಡ ಅಲ್ಲ, ವಯಸ್ಸಾಗಿದೆ ಇದಕ್ಕೆ. ಆದರೆ ಗಿಡವನ್ನು ದೊಡ್ಡದಾಗಿ ಬೆಳೆ ಬಿಡದೆ ಅದರ ಬೆಳವಣಿಗೆಯನ್ನು ಹತೋಟಿಯಲ್ಲಿರಿಸಿ ಗೆಲ್ಲುಗಳನ್ನು ಕತ್ತರಿಸಿ ಮತ್ತೆ ಆಗಲೇ ಹೂ ಕೂಡ ಬಿಟ್ಟಿರುತ್ತದೆ. ಹಾಗೇಕೆ ಮಾರೈತಿ, ಅನ್ಯಾಯ. ಈ ಥರ ಗಿಡಗಳನ್ನು ಸಹಜವಾಗಿಯೇ ಬೆಳೆ ಬಿಡಬೇಕು. ಹೀಗೆ ಪುಟ್ಟ ತಟ್ಟೆಯನ್ನು ನೆಲವಾಗಿಸಿ ಅದನ್ನು ಸಾಕುವುದು ಅಂದರೆ ಭೂಮಿಯಲ್ಲಿ ಅದನ್ನು ನೆಟ್ಟು ಬಿಟ್ಟರೆ ಅದು ಹಾಯಾಗಿ ಗೆಲ್ಲುಗಳನ್ನು ಚಾಚಿ ಬೆಳೆದು ಬಿಡಬಹುದಲ್ಲ. ಇನ್ನು ಚೆನ್ನಾಗಿ ಹೂ ಬಿಟ್ಟಿತ್ತು. ನಿನಗದು ಅರ್ಥವಾಗದು ಅಮ್ಮ, ಅದು ಈಗಲೂ ಚೆನ್ನಾಗಿ ಹೂ ಬಿಟ್ಟಿಲ್ಲವೇ? ಅದು ಹಾಗೇನೇ ಚೆಂದ. ಅಮ್ಮನಿಗೆ ಎನಿಸಿರಬೇಕು, ಈಗಿನವರ ವಿಚಾರಗಳು ನಮಗರ್ಥವೇ ಆಗುವಂಥವುಗಳಲ್ಲ. ಸುಮ್ಮನಾಗಿದ್ದಳು ಆಕೆ. ಹಾರ್ಟಿಕಲ್ಚರ್ನವರು ಹೇಳಿಕೊಟ್ಟಂತೆ ಗಿಡದ ಲಾಲನೆ ಪಾಲನೆ ನಡೆದಿತ್ತು. ಆ ದಿನ ಬೊನ್ಸಾಯಿ ಗಿಡದ ಪ್ರೂನಿಂಗ್ ಹಚ್ಚಿಕೊಂಡಿದ್ದೆ. ಹೊರಚಾಚಿದ್ದ ಮೇಲಿನ ಎಲೆಗಳನ್ನು ಕಿತ್ತು ಕೆಳಗಿನ ಎಲೆಗಳನ್ನು ಹಾಗೇ ಬಿಟ್ಟು ಗಿಡಕ್ಕೆ ನೀರು ಹನಿಸಿ ಮಂದ ಬಿಸಿಲಿನಲ್ಲಿ ಗಿಡ ಇಟ್ಟಾಗ ಅಂದುಕೊಂಡೆ, ಮನೆ ಗೇಟಿನ ಬಳಿಯಲ್ಲಿದ್ದ ದಾಸವಾಳದ ಗೆಲ್ಲೊಂದನ್ನು ಕತ್ತರಿಸಿ ಹೀಗೆ ಬೊನ್ಸಾಯಿ ಮಾಡಿಕೊಳ್ಳಬೇಕೆಂದು. ಮನೆಯೆದುರು ಬಂದು ನಿಂತ ವಿನುತಳ ಕಾರು ನೋಡಿ ಆಶ್ಚರ್ಯ. ವಿನುತಾ ಈಗ ಕಾರು ನಡೆಸುವುದನ್ನು ಕಲಿತುಕೊಂಡಿದ್ದಳು. ಕಾರು ನಿಲ್ಲಿಸಿ ಲಾಕ್ ಮಾಡಿ ತನ್ನ ದೊಡ್ಡಮ್ಮನ ಜೊತೆಯಾಗಿಸಿಕೊಂಡು ಮನೆಯೊಳಗೆ ಬಂದಳಾಕೆ. ವಿನುತನ ದೊಡ್ಡಮ್ಮನ ಹಿರಿಮಗ ಬೊಂಬೈಯಲ್ಲಿ ಕೆಲಸದಲ್ಲಿದ್ದ ಶ್ರೀನಿವಾಸನಿಗೆ ನನ್ನನ್ನು ಇನ್ನೂ ವಧುವಾಗಿಸಿಕೊಳ್ಳುವ ನಮ್ಮೆರಡು ಮನೆತನಗಳಿಗೂ ಅಜಗಜಾಂತರಗಳಿದ್ದರೂ ನನ್ನನ್ನು ಮೆಚ್ಚಿಕೊಂಡಿದ್ದ ವಿನುತಾ ಈ ಪ್ರಸ್ತಾವದೊಂದಿಗೆ ಅವಳ ದೊಡ್ಡಮ್ಮನವರನ್ನು ಜೊತೆ ಮಾಡಿಕೊಂಡು ಬಂದು ನನಗೆ ಆಶ್ಚರ್ಯ ಹುಟ್ಟಿಸಿದಳು.
ವಿಚಾರಕ್ಕೆ ಬಂದವರಿದ್ದವರವರು.
ಅವಳ ಶಿಫಾರಸಿನ ಮೇಲೆಯೇ ನಾನವರಿಗೆಲ್ಲರಿಗೂ ಒಪ್ಪಿಗೆಯಾಗಿ ಅವರ ಮನೆ ತುಂಬುವ ಸೌಭಾಗ್ಯನೂ ನನಗೊದಗಿ ಬಂತು. ನನಗೇಕೋ ಇದೆಲ್ಲ ಕನಸೇನೋ ಅಂದನಿಸಿತು. ಬಡವರಾದ ನಮ್ಮ ಸಂಬಂಧಕ್ಕೆ ಅವರ ಒಪ್ಪಿಗೆ ಸಿಕ್ಕಿದ್ದು ನನಗೆ ನಂಬಲೇ ಆಗುತ್ತಿಲ್ಲ. ಹೆಚ್ಚಿನ ಬೇಕುಗಳ ಒತ್ತಡವಿಲ್ಲದೆಯೇ ನನ್ನ ಮದುವೆ ನೆರವೇರಿತು. ನನ್ನ ಸೌಭಾಗ್ಯಕ್ಕೆ ಎಲ್ಲರೂ ಆಶ್ಚರ್ಯಪಡುತ್ತಿದ್ದರೆ ನಾನು ವಿನುತಳಿಗೆ ಋಣಿಯಾಗಿದ್ದೆ.
ಶ್ರೀನಿ ನನ್ನ ಗಂಡನಾದ. ಅಪ್ಪ ತನಗೆ ಸಾಧ್ಯವಾದಷ್ಟು ಚೆನ್ನಾಗಿಯೇ ಮದುವೆ ಮಾಡಿಕೊಟ್ಟಿದ್ದರು. ಎಲ್ಲಿ ಸಾಲ ಸೋಲ ಮಾಡಿದರೋ ಅಥವಾ ಕೂಡಿಟ್ಟಂಥ ಉಳಿತಾಯದ ಹಣ ಅವರಲ್ಲಿತ್ತೋ ನಾ ಕಾಣೆ. ಒಂದೆಲೆ ಸರ, ಒಂದು ಪುಟ್ಟ ನೆಕ್ಲೆಸ್, ಎರಡು ಬಳೆ, ಕಿವಿಯೋಳೆ ಮತ್ತು ನಾನಂದು ಬಯಸಿದಂಥ ಜುಮ್ಕಿ ಜೊತೆ. ಅಪ್ಪನಿಗಿದು ಸಾಧ್ಯವಾದರೂ ಹೇಗಾಯಿತೋ? ಚಿಕ್ಕ ಚಿಕ್ಕ ಬೇಡಿಕೆಗಳನ್ನು ಅವರ ಮುಂದಿಡುವುದಕ್ಕೂ ಭಯಪಡುತ್ತಿದ್ದ ನಾನು ಅಪ್ಪ ಸಮಯೋಚಿತವಾಗಿ ನಡೆಸಿಕೊಟ್ಟ ಮದುವೆ. ಅಪ್ಪನ ಬಗೆಗಿನ ನನ್ನ ಅಭಿಪ್ರಾಯವೇ ಈಗ ಬದಲಾಗಿ ಬಿಟ್ಟಿತ್ತು. ಅಪ್ಪನ ಗಡಸು ವ್ಯಕ್ತಿತ್ವದ ಹಿಂದೆ ಅಡಗಿದ್ದ ಕೋಮಲ ಪ್ರೀತಿ ಬತ್ತಲಾಗಿತ್ತು. ಅಪ್ಪ ಕೂಡಿಸಿದ್ದ ಎಲ್ಲ ಒಡವೆಗಳಲ್ಲಿ ನಾನು ಬಯಸಿದ್ದ ಆ ಜುಮ್ಕಿ ಜೊತೆ ನನಗೆ ತುಂಬ ಸಂತಸ ಕೊಟ್ಟಿತ್ತು. ನನ್ನಪ್ಪ ಕೊಟ್ಟ ಮಾತು ಈ ನೆರವೇರಿಸಿಯೇ ಬಿಟ್ಟಿದ್ದರು. ಮದುವೆ ಮುಗಿಸಿ ಶ್ರೀನಿವಾಸನ ಜೊತೆ ಬೊಂಬೈಗೆ ಹಾರಿದ್ದು ಆಯಿತು. ಬೊಂಬೆಯ ಹೊಸ ಜೀವನ, ರೂಢಿ ಇರದ ಭಾಷೆ, ಜನ ಎಲ್ಲದಕ್ಕೂ ಶ್ರೀನಿಯನ್ನೇ ಅವಲಂಬಿಸಿರಬೇಕು. ಅಂಧೇರಿಯ ಆ ಒಂದು ಬಡಾವಣೆಯಲ್ಲಿ ಶ್ರೀನಿ ಆಗಲೇ ಡಬಲ್ ಬೆಡ್ರೂಮ್ ಮನೆ ಖರೀದಿಸಿದ್ದ. ಮನೆಯಲ್ಲಿ ನಾನು ಶ್ರೀನಿ ಇಬ್ಬರೇ. ಹೊಸ ಜೀವನ ಮುದ ಕೊಟ್ಟಿತ್ತು. ಅದಾಗಲೇ ಫೈನಲ್ ಡಿಗ್ರಿ ಫಲಿತಾಂಶವೂ ಬಂದಿತ್ತು. ನನಗೆ ಕೆಲಸಕ್ಕೆ ಸೇರಿಕೊಳ್ಳುವ ಆಸೆ, ಕಂಪ್ಯೂಟರ್ ಟ್ರೈನಿಂಗ್ ಪಡ್ಕೊಳ್ಳುವ ಆಸೆ. ಅಪ್ಪನ ಮನೆಯಲ್ಲಿರುವಾಗಲೇ ಕಂಪ್ಯೂಟರ್ ಟ್ರೈನಿಂಗ್ ಮಾಡಿಕೊಳ್ಳುವ ಆಸೆ ಇದ್ದಿದ್ದರೂ ಆರ್ಥಿಕ ಸಮಸ್ಯೆ ಅದಕ್ಕೆ ಅಡ್ಡಿಯಾಗಿತ್ತು. ಶ್ರೀನಿಯ ಸಂಪಾದನೆ ಚೆನ್ನಾಗೇ ಇದ್ದರೂ ನಾನು ಸ್ವಲ್ಪ ದುಡಿದುಕೊಂಡರೆ ಅಪ್ಪ ಅಮ್ಮನಿಗೂ ಸಹಾಯವಾಗಬಹುದೆಂಬ ಕನಸು. ಆದರೆ ಶ್ರೀನಿಯ ನಕಾರ, ನೀನು ಕೆಲಸಕ್ಕೆ ಸೇರಿ ನನ್ನನ್ನು ಸಾಕುವ ಅಗತ್ಯವೇನೂ ಇಲ್ಲ ಹುಡುಗಿ, ಮನೆ ನೋಡಿಕೊಂಡು ಹಾಗೆ ಇದ್ದು ಬಿಡು. ಇರಲಿ, ಕಂಪ್ಯೂಟರ್ ಟ್ರೈನಿಂಗ್ ಆದರೂ ಮಾಡಿಕೊಳ್ಳಲೇ. ಶ್ರೀನಿಯ ಮುಖದಲ್ಲಿ ಮಂದಹಾಸ. ಜುಜುಬಿ ಮನೆ ನಡೆಸುವುದಕ್ಕೆ ಕಂಪ್ಯೂಟರ್ ಬೇರೆ ಕಲಿಯಬೇಕೇ? ಗಂಡನ ಅಪ್ಪಣೆಯಂತೆ ಮನೆಯಲ್ಲೇ ಉಳಿಯಬೇಕಾದಾಗ ಯಾಕೋ ಒಂಥರ ಮಂಕು ಭಾವ. ಹೊರಗೆ ಹೊಸ ವಾತಾವರಣದಲ್ಲಿ ಯಾರಲ್ಲಾದರೂ ಗೆಳೆತನವಾದರೂ ಮಾಡಿಕೊಳ್ಳೋಣ ಅಂದರೆ ಶ್ರೀನಿಗದು ಇಷ್ಟವಿಲ್ಲ. ಏ, ಇದು ಮುಂಬೈ ಮಗು, ಊರಿನಂತಲ್ಲ, ಜಾಗ್ರತೆ, ಯಾರ ಹಂಗಿಗೂ ಹೋಗದೆ ಹಾಗೆಯೇ ಮನೆಯಲ್ಲಿದ್ದು ಬಿಡು. ಶ್ರೀನಿಯ ಕೀಟಲೆಯೋ ಸಲಹೆಯೋ ಅರ್ಥವೇ ಆಗಲಿಲ್ಲ. ಎಷ್ಟು ದಿನ ಹೀಗೆ? ಮನೆಯಲ್ಲಿ ಮೇಲಿನ ಕೆಲಸಗಳಿಗೆ ಹೆಣ್ಣೊಬ್ಬಳು ಬರುತ್ತಾಳೆ. ಅಡುಗೆಯಷ್ಟೇ ನನ್ನ ಕಾರುಬಾರು. ಶ್ರೀನಿ ಇಷ್ಟಪಡುವಂಥ ಹೊಸ ಹೊಸ ಅಡುಗೆಗಳ ಪ್ರಯೋಗ. ಮೆಚ್ಚಿಕೊಂಡು ಸಂತೋಷಪಡ್ತಾನೆ ಶ್ರೀನಿ. ಬದುಕು ಬಂಗಾರವೇ ಅಂದನಿಸ್ತದೆ. ಆದರೂ ಒಮ್ಮೊಮ್ಮೆ ಏನೋ ಕಳೆದುಕೊಂಡಂತಹ ಭಾವನೆ. ಯಾವಾಗಲೂ ಒಮ್ಮೆ ವಿನುತಳ ಜೊತೆ ಫೋನ್ನಲ್ಲಿ ಮಾತುಕತೆ. ಅವರ ಮನೆಯಲ್ಲೂ ಅವಳನ್ನು ಕೆಲಸಕ್ಕೆ ಕಳಿಸುವುದು ಮನೆಯವರಿಗೆ ಇಷ್ಟವಿಲ್ಲ. ವರಾನ್ವೇಷಣೆ ನಡೆದಿದ್ದರೂ ಈಗಲೇ ಮದುವೆ ಮಾಡಿಕೊಳ್ಳುವುದು ವಿನುತಳಿಗೆ ಬೇಡ ಎಂದೇ ಅವಳಿಚ್ಛೆಯಂತೆ ಸಂಗೀತ ಕ್ಲಾಸಿಗೆ ಸೇರಿಕೊಂಡು ಹಾಯಾಗಿದ್ದಾಳೆ.
ಅಪ್ಪನ ಭಾರದಿಂದ ವಿಮುಕ್ತಳಾಗಿ ನಾನೇನೋ ಶ್ರೀನಿ ಪತ್ನಿ ಆಗಿದ್ದೇನೆ. ಹಾಗೆ ನೋಡಿದರೆ ಉಡುವುದಕ್ಕೆ, ತೊಡುವುದಕ್ಕೆ, ಉಣ್ಣುವುದಕ್ಕೆ ಯಾವುದಕ್ಕೂ ಇಲ್ಲಿ ಕಮ್ಮಿ ಇಲ್ಲ ಅಂತಲೇ ಅನ್ಬೋದು. ಶ್ರೀನಿಯ ಪ್ರೀತಿ, ಮನೆ, ಬದುಕು ಚೆನ್ನಾಗಿಯೇ ಇದೆ ಎಂದುಕೊಂಡರೂ ಮತ್ತು ಏನನ್ನೋ ಕಳೆದುಕೊಂಡಿರುವಂತಹ ಭಾವನೆ.
ಏಕೋ ಊರಿನಲ್ಲಿದ್ದಂತೆ ಮನೆ ಬಿಟ್ಟು ಹೊರಹೋಗುವುದಕ್ಕೆ ಧೈರ್ಯವಿಲ್ಲ. ಶ್ರೀನಿಗೂ ಜತೆಯಾಗಿ ತಿರುಗಾಡಿಸುವ ಅಭ್ಯಾಸನೂ ಇಲ್ಲ. ಯಾವಾಗಲೊಮ್ಮೆ ಸ್ವಲ್ಪ ಸಿಂಗರಿಸಿಕೊಂಡು ಓಡಾಡಬೇಕು ಅಂತೆನಿಸಿದರೆ ಅವಕಾಶಗಳೇ ಇಲ್ಲ. ಯಾಕೋ ಮನೆಯೊಳಗಿನ ಈ ಬದುಕಲ್ಲಿ ಕತ್ತಲೆ ಕವಿದಂಥ ಭಾವ. ಹತ್ತಿರದ ನೆಂಟರಿಷ್ಟರು ಇದ್ದಿರದ ಕಾರಣ ಅಂಥ ಓಡಾಟಗಳು ಇದ್ದಿರದೆ ಏನೋ ಕಳೆದುಕೊಂಡಂಥ ಭಾವ. ಆವಾಗಾವಾಗ ಕಬಾಟು ತೆರೆದು ಬಟ್ಟೆ ಬರೆಗಳನ್ನೆಲ್ಲ ಕಣ್ತುಂಬಿ ಮಡಚಿರುತ್ತೇನೆ. ಉಟ್ಟುಕೊಳ್ಳುವ ಆಸೆಯಾದರೂ ಅವಕಾಶಗಳ ಕೊರತೆ. ಮನೆ ಬಟ್ಟೆಯಲ್ಲಿನವೇ ಕಳೆದು ಹೋಗಬಹುದೇನೋ.
ಜೀವನವೇ
ಇನ್ನು ಒಡವೆಗಳು? ಮುಂಬೈ ಮಂದಿಗೆ ಚಿನ್ನದ ಒಡವೆಗಳೆಂದರೆ ವೈರವೇನೋ. ಯಾರೂ ಅಷ್ಟೊಂದು ಚಿನ್ನ ಹೇರಿಕೊಂಡು ತಿರುಗುವವರಿಲ್ಲ. ಅಪ್ಪ ಮಾಡಿಸಿಕೊಟ್ಟ ಒಡವೆಗಳು ಆಗೊಮ್ಮೆ ಹೀಗೊಮ್ಮೆ ಕರೆಯುತ್ತವೆ. ಎಲ್ಲವನ್ನೂ ಒಮ್ಮೆ ದಿಟ್ಟಿಸಿ ಮತ್ತೆ ಜೋಡಿಸಿಡುತ್ತೇನೆ. ಹಾಗೆಯೇ ಅಂದು ಒಡವೆಯ ಪೆಟ್ಟಿಗೆ ತೆರೆದಾಗ ಕಣ್ಣಿಗೆ ಬಿದ್ದದ್ದು ಆ ಜುಮ್ಕಿ ಜೊತೆ. ಮದುವೆ ದಿನ ಬಿಟ್ಟರೆ ಮತ್ತೆ ಧರಿಸಿಕೊಂಡದ್ದೇ ಇಲ್ಲ. ಮುಂಬೈಯಲ್ಲಿ ಸರಳವಾಗಿ ಇರಬೇಕೆಂದು ಶ್ರೀನಿಯ ಬೋಧನೆ. ಹಾಗಾಗಿ ಮದುವೆಯ ಮಂಗಳ ಸೂತ್ರವು ಪೆಟ್ಟಿಗೆ ಸೇರಿ ಅವನೇ ಮಾಡಿಸಿಕೊಟ್ಟ ಪುಟ್ಟ ಮಂಗಳಸೂತ್ರ ಮಾತ್ರ ಕೊರಳಲ್ಲಿ. ಕಳೆದ ವಾರವಷ್ಟೇ ಶ್ರೀನಿಯ ಗೆಳೆಯ ಬಾಬಣ್ಣ ಅವರ ಮಗುವಿನ ತೊಟ್ಟಿಲ ಶಾಸ್ತ್ರಕ್ಕೆ ಆಮಂತ್ರಿಸಲು ಬಂದಿದ್ದರು. ನಮ್ಮೂರಿನವರೇ ಆಗಿದ್ದ ಅವರು ನನ್ನನ್ನು ಜೊತೆಗೆ ಕರೆದುಕೊಂಡು ಬರುವಂತೆ ಆಹ್ವಾನಿಸಿ ಹೋಗಿದ್ದರು. ಆಗಿನಿಂದಲೇ ಕನಸು ಕಾಣಲು ಶುರು ಹಚ್ಚಿಕೊಂಡಿದ್ದೆ. ವಿನುತಳ ಅಮ್ಮ ಮದುವೆಯಲ್ಲಿ ಉಡುಗೊರೆಯಾಗಿ ಕೊಟ್ಟಿದ್ದ ಆ ನಸು ಹಸಿರು ರೇಷ್ಮೆ ಸೀರೆ ಉಟ್ಟುಕೊಳ್ಳಬೇಕು. ಮುತ್ತಿನ ಜುಮುಕಿಯೇನೋ ತೊಟ್ಟುಕೊಂಡರೆ ಮುದ್ದಾಗಿ ಕಂಡೇನಲ್ಲವೇ? ಹೃದಯದಲ್ಲಿ ಆಸೆ ಹಕ್ಕಿ ಗರಿಗೆದರಿತು. ಆದರೆ ಶ್ರೀನಿ ಮಾತ್ರ ನನ್ನ ವಿಚಾರಿಸದೆ ಆ ಶಾಸ್ತ್ರಕ್ಕೆ ಆಫೀಸ್ನಿಂದ ಬರುವಾಗಲೇ ಹೋಗಿ ಬಂದಿದ್ದು. ಬಾಬಣ್ಣನವರಿಂದ ಬೈಸಿಕೊಂಡಿದ್ದ. ನಿನ್ನೆ ತಾನೇ ಶ್ರೀನಿಯ ಮತ್ತೋರ್ವ ಗೆಳೆಯ ದಾನಿಬಾಯ್ ಪತ್ನಿ ಸಮೇತ ಮನೆಗೆ ಬಂದಿದ್ದರು. ಭಾಷೆ ಬರದಿದ್ದ ಕಾರಣ ಹೆಚ್ಚು ಮಾತನಾಡಲಾಗದೇ ಇದ್ದರೂ ಒಮ್ಮೆ ಮನ ಮನೆ ತುಂಬಿದಂಥ ಭಾವ. ಅವರ ಮನೆಯಲ್ಲಿ ನಡೆಯಲಿದ್ದ ಸತ್ಯನಾರಾಯಣ ಪೂಜೆಗೆ ಆಮಂತ್ರಿಸುವುದಕ್ಕೆ ಬಂದವರವರು. ಹೊರಡುವಾಗ ಶ್ರೀನಿಯಲ್ಲಿ ಕಡಾಖಂಡಿತವಾಗಿ ನನ್ನನ್ನು ಜೊತೆಗೆ ಕರೆತರುವಂತೆ ವಚನ ತೆಗೆದುಕೊಂಡೇ ಹೋಗಿದ್ದರು. ಶ್ರೀನಿಯ ಬ್ರಹ್ಮಚಾರಿ ಜೀವನದಲ್ಲಿ ದಾನಿಬಾಯ್ ಅವರೇ ಸಹಕರಿಸುತ್ತಿದ್ದ ಕಾರಣ ಅವರ ಮಾತು ತೆಗೆದುಹಾಕುವಂತಿರಲಿಲ್ಲ. ಅಂದರೆ ಮದುವೆ ಹನಿಮೂನ್ ಮುಗಿಸಿ ಇಲ್ಲಿಗೆ ಬಂದ ಅನಂತರ ಇದೀಗ ಮೊದಲ ಬಾರಿ ಶ್ರೀನಿ ಜೊತೆ ಅಲಂಕರಿಸಿಕೊಂಡು ಹೊರಹೋಗುವ ಅವಕಾಶ.
ಸಂತಸದ ಅಲೆಗಳು ನನ್ನೆದೆಯ ತುಂಬ. ವಿನುತನ ಅಮ್ಮನ ಉಡುಗೊರೆ ಆ ನಸು ಹಸಿರಿನ ರೇಷ್ಮೆ ಸೀರೆ ಬಿಸಿಲಿನ ನೋಡಿದ್ದಾಯಿತು. ಇಸ್ತ್ರಿನೂ ಟಚ್ ಮಾಡಿಸಿದ್ದಾಯಿತು. ಹೆಚ್ಚಿನ ಒಡವೆಗಳೇನು ತೊಟ್ಟುಕೊಳ್ಳುವ ಅವಶ್ಯಕತೆಯಂತೂ ಇಲ್ಲ. ಮದುವೆಯ ದೊಡ್ಡ ಮಂಗಳಸೂತ್ರ, ಎರಡು ಬಳೆ, ಆ ಜುಮ್ಕಿ ಮಾತ್ರ ಈಗಲಾದರೂ ತೊಟ್ಟುಕೊಳ್ಳಲೇ ಬೇಕು. ಜುಮ್ಕಿ ತೊಟ್ಟುಕೊಳ್ಳುವ ಕನಸಿನಿಂದ ಮನಸ್ಸು ಮುದವಾಗಿತ್ತು. ಹೆಣ್ಣಿಗೆ ಅಲಂಕಾರವು ಶಕ್ತಿ ಕೊಡ್ತದೇನೋ. ಬರೀ ಕನಸು ಕಲ್ಪನೆಯೇ ಇಷ್ಟು ಸಂತಸ ಕೊಟ್ಟಿದೆಯಲ್ಲ. ಶನಿವಾರ ಶ್ರೀನಿ ಆಫೀಸ್ಗೆ ರಜೆ, ದಾನಿಬಾಯಿ ಮನೆ ಪೂಜೆ. ಸಂಜೆ 4ಕ್ಕೆ ಮಧ್ಯಾಹ್ನದ ಊಟದ ಅನಂತರದಿಂದಲೇ ನನ್ನ ಸಡಗರ ಕಂಡು ಶ್ರೀನಿಗೆ ನಗು. ಅವನಿಗೇನು ಗೊತ್ತು ಈ ಮನೆಯೊಳಗಿನ ಬಂಧನದ ನೀರವತೆಯಿಂದ ನಾನೆಷ್ಟು ಕುಗ್ಗಿ ಹೋಗಿದ್ದೇನೆಂದು. ನನ್ನ ದೃಷ್ಟಿ ಗಡಿಯಾರದ ಮೇಲೇನೆ. 3 ಗಂಟೆಯಾಗುತ್ತಿದ್ದಂತೆ ನನ್ನ ತಯಾರಿ ಶುರು. ಮುಖಕ್ಕೆ ತೆಳು ಮೇಕಪ್, ಜಡೆ ಹೆಣೆದುಕೊಂಡಾಗ ಊರ ಮಲ್ಲಿಗೆ ಹೂವಿನ ನೆನಪು. ಆ ನಸು ಹಸಿರಿನ ರೇಷ್ಮೆ ಸೀರೆ ಉಟ್ಟುಕೊಳ್ಳುವಾಗ ವಿನುತಳನ್ನು ಸ್ಮರಿಸಿಕೊಂಡೆ. ಶ್ರೀನಿ ಹೊರೆಗಣ್ಣಿನಲ್ಲಿ ನನ್ನನ್ನೊಮ್ಮೆ ನೋಡಿ ಮುಗುಳ್ನಕ್ಕಾಗ ಅಭಿಮಾನದ ಜೊತೆ ಲಜ್ಜೆಯು ಆವರಿಸಿ ನನ್ನ ಈ ದಾಂಪತ್ಯ ಜೀವನಕ್ಕೆ ಕಾರಣಳಾದ ವಿನುತಳಿಗೆ ಮನದಲ್ಲಿ ಕೃತಜ್ಞತೆ ಸಲ್ಲಿಸಿದೆ. ಬಾಕಿ ಎಲ್ಲ ಶೃಂಗಾರ ಮುಗಿದ ಮೇಲೆ ಕೊನೆಗೆ ಕಿವಿಗೆ ಆ ನನ್ನ ಪ್ರೀತಿಯ ಜುಮ್ಕಿ ಹೇರಿಸಿದ್ದಾಯಿತು. ಶ್ರೀನಿಯ ದೃಷ್ಟಿ ನನ್ನ ಮೇಲೆ. ನನಗೆ ಖಂಡಿತವಾದ ಭರವಸೆ ನನ್ನ ಲಕ್ಷಣವಾದ ಮುಖಕ್ಕೆ ಆ ಜುಮ್ಕಿ ಇನ್ನಷ್ಟು ಕಲೆ ಕೊಟ್ಟಿರಬಹುದೆಂದು. ಇದೆಂತ ಚಿಕ್ಕ ಮಕ್ಕಳ ಥರ, ನೀನೀಗ ಚಿಕ್ಕ ಮಗುವಲ್ಲ ಕಣೆ, ಗೃಹಸ್ಥೆ, ಮಕ್ಕಳ ಥರ ಜುಮ್ಕಿ ಗಿಲ್ಕಿ ಚೆನ್ನಾಗಿರಲ್ಲ. ಅಮ್ಮ ಲಕ್ಷಣವಾಗಿ ಕಿವಿಯೋಲೆನೇ ಧರಿಸಿಕೊಳ್ಳಬಾರದೆ? ಶ್ರೀನಿಯ ಮಾತಿನಿಂದ ಪೆಚ್ಚಾದೆ ನಾನು. ನನ್ನೆಲ್ಲ ಸಂಭ್ರಮಗಳಿಗೆ ಗ್ರಹಣ ತಾಕಿದಂತೆ. ಆದರೂ ಇವತ್ತೊಂದು ದಿನ ಆಸೆಯಿಂದ ನನ್ನ ಬಾಯಿಂದ ಹೊರಟ ಮಾತು ಮುಂದುವರೆದಂತೆ ನವೀರಾಗಿ ಮುದ್ದಿಸಿದ ಶ್ರೀನಿ, ಬೇಡ ಕಣೆ, ನನ್ನ ಆಫೀಸ್ನವರೆಲ್ಲ ಬಂದಿರುತ್ತಾರೆ, ಹೀಗೆ ಚಿಕ್ಕ ಹಳ್ಳಿ ಹುಡುಗಿರ್ತಾರ ನೀನು ಕಾಣುವುದೇ? ನನ್ನ ಕಣ್ಣುಗಳ ಅಣೆಕಟ್ಟಾಗಲೇ ಹೊಡೆದು ಮುಖ ಒದ್ದೆಯಾಗಿ ಬಿಟ್ಟಿತ್ತು. ಮೇಕಪ್ ನೆನೆದು ಹರಿದು ಹೋಗಿತ್ತು. ನಿಧಾನಕ್ಕೆ ಜುಮ್ಕಿ ಕಳಚಿ ಓಲೆ ಧರಿಸಿಕೊಂಡು ಕನ್ನಡಿ ನೋಡಿದಾಗ ಪಿಚ್ಚೆನಿಸಿತು. ಅವರಿಗಿನ ತುಂಬಿದ್ದ ಸಂತಸದ ಕಾಂತಿ ಕಳೆದು ಮಂಕಾದ ಮುಖ. ಯಾರೋ ನನ್ನ ಚೆಲುವು ಚೈತನ್ಯ ಎರಡನ್ನೂ ಕಸಿದುಕೊಂಡರೇನೋ ಅನ್ನುವಂತೆ. ಕಣ್ಣೀರಲ್ಲಿ ಹರಿದು ಹೋಗಿದ್ದ ಮೇಕಪ್ಪನ್ನು ತಿದ್ದುವ ಗೋಜಿಗೆ ಹೋಗದೆ ಹಾಗೆಯೇ ಹೊರಟು ಬಿಟ್ಟೆ.
ಪೂಜೆ ಮುಗಿಸಿ ಮನೆಗೆ ಬಂದು ಇನ್ನೇನೋ ಬಟ್ಟೆ ಬದಲಾಯಿಸಬೇಕು ಅನ್ನುವಷ್ಟರಲ್ಲಿ ಅಮ್ಮನ ಫೋನ್. ಹೇ, ಆ ನಿನ್ನ ಬೊನ್ಸಾಯಿ ಗಿಡ ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟಿದೆ, ಅದನ್ನು ಹತೋಟಿಯಲ್ಲಿಡುವಂತೆ ಹೇಗೆ ಕತ್ತರಿಸುವುದು ಹೇಳಿಕೊಡೆ. ಮನದ ತುಂಬ ಅಳುವನ್ನೇ ತುಂಬಿಕೊಂಡ ನಾನು ಆಸೆಯಿಂದ ಬಡವರಾದ ಅಪ್ಪನನ್ನು ಕಾಡಿ ಬೇಡಿ ಮಾಡಿಸಿಕೊಂಡ ಜಿಮ್ಕಿ. ಅಸಹಾಯಕರಾಗಿದ್ದ ಆತ ನನ್ನ ಆಸೆ ಈಡೇರಿಸುವುದಕ್ಕೆ ಮದುವೆ ದಿನದ ಗಡು ಕೇಳಿದ್ದರೂ ಮಾತಿಗೆ ತಪ್ಪದೆ ಅಪ್ಪ ಮದುವೆಯಲ್ಲಿ ನನ್ನ ಬಯಕೆಯನ್ನು ಈಡೇರಿಸಿಯೇ ಬಿಟ್ಟಿದ್ದರು. ಹೆಚ್ಚೇಕೆ ಕಾಲೇಜು ಮುಗಿಯುತ್ತಲೇ ಮದುವೆಯನ್ನು ಪೂರೈಸಿದರಲ್ಲ. ನಾನು ಆಸೆ ಪಟ್ಟುಕೊಂಡ ಪಡೆದ ಜಿಮ್ಕಿ. ಆದರೆ ಈಗ ಮದುವೆ ಅನಂತರ ಜಿಮ್ಕಿ ತೊಟ್ಟಿಕೊಳ್ಳುವುದು ಚೆನ್ನಾಗಿರೋಲ್ಲ ಅಂತ ಗಂಡನಿಗೆ ಅನಿಸಿದರೆ, ಯಾಕೆ ಏನು ಹೇಳುತ್ತಿಲ್ಲ, ಅದನ್ನು ಕತ್ತರಿಸುವ ವಿಧಾನ ಹೇಳಿಕೊಡೆ ಅಂದೆ. ಅಮ್ಮನ ಮಾತು ನನ್ನನ್ನು ಯೋಚನೆಯಿಂದ ಎಚ್ಚರಿಸಿತು. ಅಮ್ಮ, ತಟ್ಟೆಯಿಂದ ಆ ಗಿಡ ಕಿತ್ತು ನೆಲದಲ್ಲಿ ನೆಟ್ಟು ಬಿಡಮ್ಮ ಅದನ್ನು. ಹೆಚ್ಚಿಗೇನು ಹೇಳಲಾರದೆ ಉಕ್ಕಿ ಬರುತ್ತಿದ್ದ ಅಳುವನ್ನು ಹತ್ತಿಕ್ಕಿಕೊಳ್ಳುತ್ತಾ ಫೋನ್ ಕೆಳಗಿಟ್ಟೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.